Hello, welcome back to ನಮ್ಮ ಚಾನಲ್ Geetha Hearts. ಇದು Thursday ಈವ್ನಿಂಗಿಂದ ನಾನು vlog ಮಾಡ್ತಾಯಿದ್ದೀನಿ. ಸೊ Thursday Friday vlog ಆಗಿದೆ. ಸೊ ನಾನು ಫ್ರೈಡೇ ಎಲ್ಲ ಪೂಜೆ ಮಾಡೋ ಕಾರಣದಿಂದ ಸೊ ನಾನು ಥರ್ಸ್ಡೇನೇ ಎಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ. ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಯಾಕಂದರೆ 15 ಡೇಸ್ ಆಗಿತ್ತು ದೇವಸ್ಥಾನನೆಲ್ಲ ಬೆಳಗ್ಗೆ. ಹಾಗಾಗಿ ಇವತ್ತು ವಾಶ್ ಮಾಡಿಬಿಡೋಣ ಅಂತ ಮಾಡಿಕೊಂಡು ಎಲ್ಲ ತೆಗ್ದಿದ್ದೆ. ಆಲ್ಮೋಸ್ಟ್ ತುಂಬ ಟೈಮ್ ತೊಗೊಳುತ್ತೆ. ಸೊ ನನಗೆ ಫ್ರೈಡೇ ಸ್ವಲ್ಪ ಟೈಮ್ ಉಳಿಯುತ್ತೆ. ಯಾಕಂದರೆ ಸ್ಕೂಲೆಲ್ಲ ಸ್ಟಾರ್ಟ್ ಆಗಿರೋದ್ರಿಂದ ನಾನು ಎಷ್ಟು ಆದಷ್ಟು ದೇವ್ರ ಪೂಜೆದು ತೊಳಿಬೇಕಾದ್ರೆ ನಾನು ಮಾಡ್ತೀನಿ, ಅಷ್ಟು ನಂಗೆ ಬೇಗ ಕೆಲಸ ಆಗುತ್ತೆ. ಸೊ ದೇವ್ರ ಸಾಮಾನೆಲ್ಲ ರೆಡಿಯಾಗಿ ಇದು ಫ್ರೈಡೇ ಅರ್ಲಿ ಮಾರ್ನಿಂಗು. ಸೊ ನಾನು ಮಾರ್ನಿಂಗ್ ಒಂದು 6:30ಗೆ ಪೂಜೆ ಮಾಡಿಬಿಟ್ಟೆ. 6:30ಗೆ ನೋಡಿ ಹೇಗಿದೆ ವೆದರು. ಇವತ್ತಂತೂ ತುಂಬಾ ಬಿಸಿಲು ಇತ್ತು. ಸೊ ನಾನು ಅರ್ಲಿ ಮಾರ್ನಿಂಗ್ 5ಗೆ ಎದ್ದಿರೋದ್ರಿಂದ ನಾನು ಮಧ್ಯಾಹ್ನಕ್ಕೆ ಆಗೋಷ್ಟು ಅಡುಗೆನೂ ಮಾಡಿಬಿಟ್ಟೆ. ಫುಲ್ಲು ಲಂಚು ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಮಾಡಿದ್ದೀನಿ. ಸೊ ನನ್ನ ಮಗ್ಳಿಗೆ ಬಾಕ್ಸ್ ಕಟ್ತಾಯಿದ್ದೆ. ನನ್ನ ಮಗಂಗೆ ಇನ್ನೂ ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ, ಅವನಿಗೆ 5ತಿಂದ ಸ್ಟಾರ್ಟು. ಹಾಗಾಗಿ ನಂಗೆ ಸ್ವಲ್ಪ ಕೆಲಸ ಕಮ್ಮಿನೇ, ಯಾಕಂದರೆ ಒಬ್ಬರನ್ನೇ ರೆಡಿ ಮಾಡಿ ಕಳ್ಸೋದ್ರಿಂದ ನನಗೆ ಕೆಲಸ ಅಷ್ಟೇನು ಇರೋದಿಲ್ಲ. ಆದರೂ ಸ್ವಲ್ಪ ಬೇಗನೆ ಎದ್ದೇಳಬೇಕು ಎಲ್ಲನೂ ಮಾಡೋದ್ರಿಂದ. ಸೊ ಅದೆಲ್ಲ ಆದಮೇಲೆ ಪೂಜೆ ಎಲ್ಲ ಆಯಿತು ನಂದು. ಆಲ್ಮೋಸ್ಟು ಒಂದು ವೀಕ್ ಪೂಜೆ ಮಾಡಿರಲಿಲ್ಲ ನಾನು. ತುಂಬಾ ಒಂಥರ ಮೆಸ್ಸಿ ಮೆಸ್ಸಿಯಾಗಿತ್ತು ಫುಲ್ಲೂ. ಇದೆಲ್ಲನೂ ದೇವ್ರ ಮನೆ ಆಗಿರ್ಬೋದು, ಫುಲ್ ಕ್ಲೀನ್ ಮಾಡೋಷ್ಟು ತುಂಬ ಟೈಮ್ ತೊಗೊಂತು. ಮತ್ತು ಬಿಫೋರ್ ಥರ್ಸ್ಡೇನೇ ನಾನು ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಗಿಡಗಳೆಲ್ಲ ಅರೇಂಜ್ ಮಾಡಿಕೊಂಡು, ಹೊಸ್ಲು ಎಲ್ಲ ಗುಡಿಸ್ಕೊಂಡು Thursday ನೈಟೇ ನಾನು ರಂಗೋಲಿ ಎಲ್ಲ ಬಿಟ್ಕೊಂಬಿಡ್ತೀನಿ. ಯಾಕಂದರೆ ಆದಷ್ಟು ಫ್ರೈಡೇ ಪೂಜೆ ಮಾಡೋ ಥರ ಇಟ್ಕೊತೀನಿ. ಫ್ರೈಡೇ ಯಾರ್ಯಾರಿಗೆ ವಾರ ಇರುತ್ತೋ ಅವ್ರಿಗೆ ಇದೇ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ನಾವು Thursday ಮಾಡಿಕೊಂಡ್ರೆ ನಮಗೇನು ಕೆಲಸ ಏನು ಅಷ್ಟೇನು ಕಷ್ಟ ಆಗೋಲ್ಲ. ಸೊ ಪೂಜೆ ಎಲ್ಲ ಆಯಿತು. ಮನ್ಸಿಗಂತೂ ತುಂಬಾ ಆರಾಮ್ಸ್ ಅನ್ನಿಸ್ತು ತುಂಬ. ಏಕೆಂದರೆ ಮನೇಲಿ ಏನೇ ಒಂದು ಇಲ್ಲ ಅಂದ್ರೂ ಒಂದು ದಿನಾನೂ ದೀಪ ಹಚ್ಚೋದ್ರಿಂದ ತುಂಬಾ ಪಾಸಿಟಿವ್ ಇರುತ್ತೆ. ಸೊ ಹಂಗಾಗಿ ಒಂದು 10 ನಿಮಿಷ ದೇವ್ರ ಧ್ಯಾನ ಮಾಡ್ಕೊಂಡು ಕುಂತ್ಕೊಂಡೆ. ಸೊ ಅದಾದಮೇಲೆ ನನ್ನ ಮಗಳನ್ನ ನಾನು ಡ್ರಾಪ್ ಮಾಡಬೇಕಾಗಿತ್ತು. ಅವಳು ಎಲ್ಲ ರೆಡಿಯಾಗಿದ್ಲು ಬೆಳಗ್ಗೆನೆ. ಸೊ ಅವಳನ್ನು ರೆಡಿ ಆದಮೇಲೆ ಅವಳನ್ನ ಕರ್ಕೊಂಡೋಗಿ ಸ್ಕೂಲಿಗೆ ಬಿಟ್ಟು, ಸೊ ಅವಳು ಹೋದ್ಲು. ಆ ಕ್ಲಾಸಿಗೂ ಹೋಗಿದ್ದೆ, ನಂಗೆ ಸ್ವಲ್ಪ ಟೈಮ್ ಇತ್ತು. ಹಾಗಾಗಿ ಅವಳು ಫುಲ್ಲು ಸ್ಮೈಲ್ ಮಾಡಿಕೊಂಡು ಹೋಗ್ತಾಯಿದ್ಲು. ಸ್ವಲ್ಪ ನನಗೆ ಕೆಲಸ ಇತ್ತು, ಅದು ಮುಗಿಸ್ಕೊಂಡು ಸ್ಕೂಲ್ ಹತ್ರ ಬೇಗನೆ ಬಂದೆ ಮಧ್ಯಾಹ್ನ. ನಾನು ಒಂದೇ ಸಲ ಪಿಕ್ ಮಾಡ್ಕೊಂಡು ಹೋಗೋಣ ಅಂತ. ಸೊ ಹಂಗಾಗಿ ಅವಳನ್ನ ಪಿಕ್ ಮಾಡ್ಕೊಂಡು ಮನೆಗೆ ಬಂದು, ಸೊ ಇವತ್ತು ಫ್ರೈಡೇ ಆಗಿರೋದ್ರಿಂದ ನಾರ್ಮಲಾಗಿ ನಾನು ಅಮ್ಮನ ದೇವಸ್ಥಾನಕ್ಕೆ ಹೋಗಿ ನಾನು ದೀಪ ಹಚ್ಚುತ್ತೀನಿ. ಸೊ ಸಾಯಂಕಾಲ ಹೋದೆ ಅಮ್ಮ ದೇವಸ್ಥಾನದ ಹತ್ರ. ತುಂಬಾ ಚೆನ್ನಾಗಿ ಇವಾಗ ಜಾತ್ರೆ ಇದೆ ಜೂನಲ್ಲಿ. ಅರೇಂಜ್ಮೆಂಟ್ ಎಷ್ಟು ಚೆನ್ನಾಗಿದೆ ಅಂದರೆ ಅಮ್ಮನ್ನ ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಅಲಂಕಾರ ಮಾಡಿದ್ದಾರೆ. ನನಗಂತೂ ಇವತ್ತು ಬೆಸ್ಟ್ ಡೇ ಅನ್ಬೋದು. Thank you for watching. Bye bye.